ನಾಡೋಜ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಸ್ನೇಹ ಬಳಗ ವತಿಯಿಂದ ತುಮಕೂರಿನಲ್ಲಿಂದು ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಮೀಮಾಂಸೆ ಹಾಗೂ ಬರಗೂರರಿಗೆ ತವರು ಜಿಲ್ಲೆಯ ಗೌರವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಕುಲಪತಿ ಡಿ.ವಿ. ಪರಶಿವಮೂರ್ತಿ ಉದ್ಘಾಟಿಸಿದರು. ಈ ವೇಳೆ ಕಲಬುರಗಿ ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದ ಸಹಾಯಕ ಪ್ರಾಧ್ಯಾಪಕ ಡಾ ಅರುಣ ಜೋಳದ ಕೂಡ್ಲಿಗಿ, ತುಮಕೂರು ವಿಶ್ವವಿದ್ಯಾಲಯದ ಕುಲಸಚಿವರಾದ ನಹೀದಾ ಜಂಜಂ, ಲೇಖಕಿ ಮಲ್ಲಿಕಾ ಬಸವರಾಜ್, ಚಿಂತಕ ಪ್ರೊಫೆಸರ್ ದೊರೈರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ವಿನಂತಿ ಮಾಡಿಕೊಂಡಾಗ.
ನೂರಾರು
ಬಳಿಕ ಡಿ.ವಿ. ಪರಶಿವಮೂರ್ತಿ, ಕರ್ನಾಟಕ ಶೈಕ್ಷಣಿಕ ಕ್ಷೇತ್ರದಲ್ಲಿ ತನ್ನದೇ ಆದ ಇತಿಹಾಸವನ್ನು ಹೊಂದಿದೆ. ರಾಜ್ಯದ ಅನೇಕ ವಿಶ್ವವಿದ್ಯಾಲಯಗಳು ಮತ್ತು ಕಾಲೇಜುಗಳಲ್ಲಿ ಅತ್ಯುತ್ತಮ ಅಧ್ಯಾಪಕರುಗಳು ಇದ್ದಾರೆ. ಅಂತಹವರಲ್ಲಿ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರು ಕೂಡ ಮುಂಚೂಣಿಯ ಸ್ಥಾನದಲ್ಲಿ ನಿಲ್ಲಲಿದ್ದಾರೆ. ವಿದ್ಯಾರ್ಥಿಗಳಿಗೆ ಕೇವಲ ಬೋಧನೆ ಮಾಡಿದರಷ್ಟೇ ಸಾಲದು, ವಿದ್ಯಾರ್ಥಿಗಳ ಭವಿಷ್ಯದ ಬಗ್ಗೆ ಮಾರ್ಗದರ್ಶನ ಮಾಡುವ ಮತ್ತು ಸಹಾಯ ಮಾಡುವ ಮನೋಭಾವ ಹೊಂದಿರುವ ಅಪರೂಪದ ಅಧ್ಯಾಪಕರಲ್ಲಿ ಬರಗೂರರು ಕೂಡ ಒಬ್ಬರು ಎಂದು ಹೇಳಿದರು.
ಬದುಕಿನ ಭವಿಷ್ಯವನ್ನು ಅರಸ್ಕೊಳ್ಳೋದಕ್ಕೂ ಕೂಡ ನಾನು ಸಹಾಯ ಮಾಡಬೇಕು ಅಂತ ಮನೋಭಾವ ಇದ್ದಂಥ ಕನ್ನಡ ಅಧ್ಯಯನ ಕೇಂದ್ರದ ಏಕೈಕ ಪ್ರಾಧ್ಯಾಪಕರ ಕಾಲಕ್ಕೆ ಅಂದರೆ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪನವರು ಮಾತ್ರ.
ಡಾ ಅರುಣಾ ಜೋಳದ ಕೂಡ್ಲಗಿ, ಯಾವುದೇ ವಿಷಯವನ್ನು ಬಹುನೆಲೆಯಲ್ಲಿ ಬಹುರೂಪದಲ್ಲಿ ಕಟ್ಟಿಕೊಡುವ ಅಂಶವೇ ಮೀಮಾಂಸೆ. ಅದೇ ರೀತಿ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ಅವರು ಸಿನಿಮಾ ನಿರ್ದೇಶನ, ಸಂಭಾಷಣೆ, ಮಾತು, ಬರಹ, ದೃಶ್ಯರೂಪ ಸೇರಿದಂತೆ ವಿವಿಧ ವಿಭಾಗಗಳಲ್ಲಿ ಗುರುತಿಸಿಕೊಂಡು ಯಶಸ್ಸು ಗಳಿಸಿದರು ಎಂದು ಹೇಳಿದರು.
ನೆಲೆಯಲ್ಲಿ ಬಹು ರೂಪದಲ್ಲಿ ಬೇರೆ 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 ದಿಕ್ಕುಗಳಿಂದ ಅವರ ಬರಹಗಳನ್ನು ಪ್ರವೇಶಿಸಿ ಪರೀಕ್ಷೆ ಮಾಡಿ ಮತ್ತೆ ಅದರ ಬಗೆಗೆ ನಾವು ಅದರ ಗುಣವನ್ನು ಮತ್ತು ದೋಷವನ್ನು ಚರ್ಚೆ ಮಾಡೋದಿದೆಯಲ್ಲ, ಸೊ ಅದು ಬರಗೂರು ಮೀಮಾಂಸೆ ಅಂತ ನಾನು ಭಾವಿಸ್ತೀನಿ.